ತುಂಬ ಚೆನ್ನಾಗಿ ಆಡಳಿತ ಕೊಟ್ಟಂಥ ವ್ಯಕ್ತಿಗಳನ್ನು ತಾವು ಪರಿಗಣಿಸದೆ ಹೋದರೆ ಪಕ್ಷದ ಬಗ್ಗೆ ಆ ಸಮುದಾಯಕ್ಕೆ ಒಂದು ರೀತಿಯ ಅಸಮಾಧಾನ, ಅಪಸ್ವರ ಎದ್ದು ಕಾಣ್ತಾ ಇದೆ. ಮಾಧ್ಯಮ ಮತ್ತು ಆಂತರಿಕ ಸಮೀಕ್ಷೆಗಳು ಈ ಲೋಕಸಭಾ ಚುನಾವಣೆಯಲ್ಲಿ ಏನು ಹೇಳಿದ್ದು ಅಂದರೆ, ಚಿತ್ರದುರ್ಗದಲ್ಲಿ ಬಿಜೆಪಿಯ ಅಭ್ಯರ್ಥಿ ಗೆಲ್ಲುವುದು ಬಹಳಷ್ಟು ಕಷ್ಟ ಅನ್ನುವುದು ಒಂದೆಡೆಯಾದರೆ, 50% ಹೇಳಬಹುದು ಅನ್ನುವಂಥ ವರದಿಗಳು ಕೂಡ ನೋಡಿರ್ತೇವೆ. ಆದರೂ ಕೂಡ ಇಂಥ ಹಣಾಹಣಿಯಲ್ಲಿ, ಹೋರಾಟದಲ್ಲಿ ತಮ್ಮ ಪಕ್ಷವನ್ನು ಮುನ್ನಡೆಸಿಕೊಂಡು ತಮ್ಮ ಎದುರಾಳಿ ಪಕ್ಷವನ್ನು ಹಿಂದಿಕ್ಕಿ ಗೆಲ್ಲುವುದು ಸುಲಭದ ಮಾತಲ್ಲ. ಹಾಗಾಗಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ನಡೆಸಿದಂಥ ಇಬ್ಬರು ಮಾದಿಗ ಸಮುದಾಯದ ಸಂಸದರು ನಮ್ಮಲ್ಲಿದ್ದಾರೆ. ಬಿಜೆಪಿ ಪಕ್ಷ ಇಬ್ಬರು ಮಾದಿಗರಿಗೆ ಟಿಕೆಟ್ ಕೊಟ್ಟಿತ್ತು. ಆ ಎರಡು ಕ್ಷೇತ್ರಗಳಲ್ಲೂ ಬಿಜೆಪಿಯ ಮಾದಿಗ ಅಭ್ಯರ್ಥಿಗಳು ಸಂಸದರಾಗಿ ಆಯ್ಕೆಯಾಗಿರುವಂಥದ್ದು ಬಹಳಷ್ಟು ಮೆಚ್ಚುಗೆ ವಿಚಾರ. ಆ ವಿಚಾರವಾಗಿ ಪಕ್ಷವನ್ನು ಗೌರವಿಸುತ್ತೇವೆ, ಶ್ಲಾಘಿಸುತ್ತೇವೆ, ಮೆಚ್ಚುಗೆ ವ್ಯಕ್ತಪಡಿಸ್ತೇವೆ. ಆದರೆ ನೀವು ಅಧಿಕಾರ ಕೊಡಬೇಕಾದ್ರೆ ಈ ಜಾತಿಯನ್ನೇ ನೀವು ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅಂದರೆ ಇಡೀ ಮಾದಿಗ ಸಮುದಾಯಕ್ಕೆ ನಿಮ್ಮ ಸಂದೇಶ ಏನು? ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ತದೆ ಸಮುದಾಯ? ನಿಮ್ಮನ್ನು ನಂಬಿದ್ದಕ್ಕೆ ನೀವು ಕೊಟ್ಟ ಕಾಣಿಕೆ ಇದನ್ನ ಮತ್ತೆ ಹೇಳ್ಬಿಡಿ. ನೀವು ಮಾದಿಗರು ಮತದಾನ ಮಾಡಲಿಕ್ಕೆ ಮಾತ್ರ, ಅಧಿಕಾರಕ್ಕಾಗಿ ಅಲ್ಲ ಅನ್ನುವಂಥದ್ದನ್ನು ಹೇಳ್ಬಿಡಿ. ನೀವು ಒಂದೊಮ್ಮೆ ಹೇಳಲಿಕ್ಕಾಗೋದಿಲ್ಲ, ಈಗಾಗಲೇ ಜಗಜ್ಜಾಹೀರಾಗಿದೆ. ಮಾದಿಗರನ್ನು ಅಧಿಕಾರದಿಂದ ದೂರ ಇಡೋದು ಎಂತ ಸರಿಯಾಗ್ತದೆ? ಈಗ ಅಷ್ಟೇ ಅವರು ಸಮಾಜದ ಮುಖ್ಯವಾಹಿನಿ ಬರಲಿಕ್ಕೆ, ಅದರಲ್ಲೂ ರಾಜಕೀಯ ಶಕ್ತಿ ಹೊಂದಲಿಕ್ಕೆ ಬಹಳಷ್ಟು ತವಕದಿಂದ ಇರುವಂಥ ಸಂದರ್ಭದಲ್ಲಿ ಬಹಳ ಪ್ರಬುದ್ಧ ಪಕ್ಷ ಅನ್ನಿಸಿಕೊಂಡವರು, ಪ್ರಬುದ್ಧ ಜ್ಞಾನವುಳ್ಳಂಥ ಪಕ್ಷದ ದ್ರಷ್ಟಾರರು, ನಾಯಕರು, ಮಂಚೂಣಿ ನಾಯಕರು ಇಂಥ ಸಮುದಾಯವನ್ನು ಕೂಡ ಸಚಿವಗಿರಿಗೆ ಪರಿಗಣಿಸಬೇಕಿತ್ತು ಅನ್ನುವಂಥದ್ದು.
ಇಲ್ಲ, ಅವ್ರನ್ನ ಮಿನಿಸ್ಟರ್ನೇ ಮಾಡಿದ್ರಲ್ಲ.